ಸಿನಿಮಾ ಬಗ್ಗೆ ಹೇಳಿ.
ಇದು ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ಒಂದು 3 ಮಂತ್ಸ್ ಬ್ಯಾಕ್ ಒಂದು ಫ್ಯಾಷನ್ ಶೋ ಅಲ್ಲಿ ನಾನು ಮತ್ತೆ ಭಾರ್ಗವ್ ಅವರು ಜಡ್ಜ್ ಆಗಿದ್ದು, ಜೂರಿ ಮೆಂಬರ್ ಆಗಿದ್ದು. ಆಗ ಇವರ ಟೆಡಿ ಬೇರ್ ಅಲ್ಲಿ ಪ್ಲೇ ಆಯ್ತು. ನಾನು ಮಾಡಿದ ಥರ್ಡ್ ಶಾರ್ಟ್ ಫಿಲ್ಮ್ ಪ್ಲೇ ಆಯ್ತು. ಸೊ ಆ ಒಂದು ಕನೆಕ್ಷನ್ ನಮಗೆ 3 ಮಂತ್ಸ್ ಇಂದ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇದು 3 ಮಂತ್ಸ್ ಶಾರ್ಟ್ ಫಿಲ್ಮ್ಸ್ ಆದ್ರೂ ಆ ಬಾಂಧವ್ಯ ಹೇಗೆ ಬೆಳೀತೆ ಅಂದ್ರೆ, ಅವ್ರಿಗಿರೋ ಏನೋ ಕನೆಕ್ಷನ್ಸ್ ಆಗ್ಲಿ, ಅವರು ಮೂವಿ ಬಗ್ಗೆ ಇರೋ ತಿಳ್ಕೊಂಡಿರೋದಾಗ್ಲಿ. ಸೊ ನನಗೆ ಮೂವಿ ಮಾಡ್ಬೇಕಂತಾನೆ ಇದ್ದಿದ್ದು. 3 ಶಾರ್ಟ್ ಫಿಲ್ಮ್ ಮಾಡಿದ್ದೆ ಚಿನ್ಮಯ್ ಸಿನಿ ಕ್ರಿಯೇಷನ್ಸ್ ಅಲ್ಲಿ. ಸೊ ಹಾಗಾಗಿ ನನ್ನ ಸ್ಟೋರಿ ಇತ್ತು. ನನಗೆ ಟೈಮ್ ಸಿಕ್ಕಿದಾಗ ಅವ್ರ ಹತ್ರ ನಾನು ಸ್ಟೋರಿನ ಡಿಸ್ಕಸ್ ಮಾಡಿದಾಗ, ಸರ್ ಚೆನ್ನಾಗಿದೆ ಮಾಡೋಣ. ಸೊ ಆ ಒಂದು ಸ್ಪಾರ್ಕ್ ನಮ್ಗೆ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇಲ್ಲಿಂದ ಜರ್ನಿ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದೆಲ್ಲ ಏನೋ ಕರೆಕ್ಟ್. ಅದು ಮೂವ್ ಮಾಡಿದ ಒಂದು ಬ್ರೇಕ್, ಏನೋ ಶಾರ್ಟ್ ಫಿಲ್ಮ್ ಬ್ರೇಕ್ ಮಾಡಿ ಇಲ್ಲಿಗೆ ಬರಕ್ ಮೂವ್ ಮಾಡಿದ್ದು ಅವರೇ ಕಾರಣ. ನಾನು ಸೆಂಟ್ರಲ್ಲಿ ಇದು ನವದಿಗಂತ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ ಆಲ್ರೆಡಿ. It's 50% complete ಆಗಿದೆ. ಸೊ ಅದನ್ನ ನೆಕ್ಸ್ಟ್ ಅಕ್ಟೋಬರ್ ಎಂಡಲ್ಲಿ ಶೂಟಿಂಗ್ ಮುಗಿಸಿ ಅದು ಒಂದು ಏನು ಮೆಸೇಜ್ ಇರುವಂಥ, ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇರುವಂಥ ಒಂದು ಫಿಲ್ಮ್ ಅದು, ಕನ್ನಡ ಫಿಲ್ಮು ನವದಿಗಂತ ಅಂತ ಅದು ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಾವು ಇದು ಆಯಿ ಸ್ಟಾರ್ಟ್ ಮಾಡ್ಕೋತೀವಿ. ಇದು ಕರೆಕ್ಟ್. ಈಗ ಒಂದು ಹೇಳಬೇಕು ಅಂದ್ರೆ, ಎತ್ತವರು ಮಕ್ಳಿಗೆ ಹೆಸರಿಡೋದಕ್ಕೆ ಎಷ್ಟು ಕಷ್ಟ ಪಡ್ತಾರೋ ಅಷ್ಟು ಕಷ್ಟ ಆಗುತ್ತೆ ಅಂತ ನನ್ಗೆ ಅನ್ಸಿದ್ದು. ಒಂದು ಚಿತ್ರಕ್ಕೆ ಒಂದು ಹೆಸರಿಡಬೇಕು ಅಂದ್ರೆ, ಯಾವುದೇ ಒಂದು ಹೆಸರಿಡೋದಂದ್ರೆ ಇದು ಅಲ್ಲಿಗೆ ಕನೆಕ್ಟ್ ಆಗುತ್ತೆ, ಆ ತರ ಇದೆ. ಸ್ಟೋರಿಗೆ ಪೂರಕವಾಗೂ ಇರಬೇಕು, ಅದ್ರ ಜೊತೆಗೆ ಒಂದು ಆಡಿಯನ್ಸ್ಗೆ ಇದೇನು ಹೊಸದಾಗಿದೆಯಲ್ಲ ಒಂಥರ ಏನ್ ಕ್ಯೂರಿಯಾಸಿಟಿ ಇರುವಂತದ್ದು ಇರಬೇಕು. ಆ ಒಂದು ಭಾವನೆ ಬೆಳೆಸ್ಕೊಂಡಾಗ ಆ ದಿನಗಳು ಈ ದಿನಗಳು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾಗ ನಾವು ಆ ದಿನಗಳು ಬೇಡ ಬರ್ಲಿ, ಆ ಈ ಅಂತಾನೆ ಹೇಳ ಅಂತೇಳಿ ಆ ಈ ಅಂತ ನೀವು ಆ ಪೋಸ್ಟರ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ವಿಲೇಜ್, ಅರ್ಧ ವಿಲೇಜ್ ಅಲ್ಲಿ ಇರೋ ಒಂದು ಇನ್ಸಿಡೆಂಟ್ ತೋರಿಸಿದೀವಿ, ಒಂದು ಕಾರ್ಪೊರೇಟ್ ಕಲ್ಚರ್ ತೋರಿಸಿದೀವಿ. ನೀವು ಆಡಿಯನ್ಸ್ ಇದನ್ನ ಬಂದು ಥಿಯೇಟರ್ ನೋಡಿದಾಗ ನಿಮ್ಗೆ ಒಂದು 2 ಅಥವಾ 3 ಮೂವಿನ ಒಂದೇ ಸಲ ನೋಡಿದ ಒಂದು ಅನುಭವ ಆಗುವಂತ ಖಂಡಿತ. ಸೊ ಅದು ಆ ಈ ಅಂತ.
ಶೂಟಿಂಗ್ ಯಾವಾಗ ಸ್ಟಾರ್ಟು, ಎಲ್ಲಿ ಪ್ಲಾನ್ ಮಾಡಿದ್ದೀರಾ, ಏನು ಕಾನ್ಸೆಪ್ಟ್ ಏನು?
ಸಿನಿಮಾ ಕಾನ್ಸೆಪ್ಟ್ ಅಂತ ಬಂದ್ರೆ, ಈಗ ಬ್ಯಾಂಗ್ಳೂರ್ ನೀವು ತಗೊಂಡ್ರೆ, ನೀವು ಸ್ಟೋರಿ ಎಲ್ಲ ಕೇಳಿಬಿಡ್ತೀರಾ, ನಾನು ಜಸ್ಟ್ ಹೇಳ್ತೀನಿ. ಬ್ಯಾಂಗ್ಳೂರ್ ನೀವೀಗ ಬಸವನಗುಡಿ ಆಗಿರ್ಬೋದು, ಮಲ್ಲೇಶ್ವರಂ ಆಗಿರ್ಬೋದು, ಈಗಲೂ ಸಹಿತ ನ್ಯೂಸ್ ಪೇಪರ್ ಓದುವಂತ ಮನೆಗಳಿದೆ, ಮನೆ ಮುಂದೆ ತುಳಸಿ ಗಿಡ ಇರುವಂತ ಮನೆಗಳಿದೆ. ಹಾಗೆ ನೀವು ಸ್ವಲ್ಪ ಹಾಗೆ ಔಟ್ ಹೋಗ್ತಾ ಹೋದ್ರೆ ನೀವೀಗ ಸರ್ಜಾಪುರ ಆಗಿರೋದು, ವೈಟ್ ಫೀಲ್ಡ್ ಆಗಿರ್ಬೋದು, ಅಂದ್ರೆ ಅಲ್ಲಿ ಸ್ವಲ್ಪ ಕಾರ್ಪೊರೇಟ್ ಕಲ್ಚರ್, ವೆಸ್ಟರ್ನ್ ಕಲ್ಚರ್ ಇರುವಂತದ್ದು, ಕೋಲಿವ್, ಫ್ಲಿಂಗ್ಸ್, ಆ ಥರ ನಿಮ್ಗೆ ಇರುವಂತ ಕಲ್ಚರ್ ಇದೆ. ಸೊ ಈ ಎರಡನ್ನು ಇಟ್ಕೊಂಡು ಒಂದು ಕಾಮಿಡಿ ವೇಲಿ, ಇದು ಕಾಮಿಡಿ ಎಂಟರ್ಟೈನರ್ ಆಕ್ಚುಲಿ. ಸೊ ನಾನು ಹೇಳಿದಾಗೆ ನವದಿಗಂತ ಒಂದು ಸೋಷಿಯಲ್ ಮೆಸೇಜ್ ಇರುವಂತ ಮೂವಿ, ಹಾಗೆ ಆ ಈ ಬಂದ್ಬಿಟ್ಟು ಒಂದು ಕಾಮಿಡಿ ಎಂಟರ್ಟೈನರ್. ಒಂದು ಗುಡ್ ಎಕ್ಸಾಂಪಲ್ ನಾನು ಕೊಡಬೇಕು ಅಂದ್ರೆ, ಕರ್ನಾಟಕಕ್ಕೆ ಕಾಮಿಡಿ ಕಿಂಗ್ ಅಂದ್ರೆ ಕಾಶಿನಾಥ್ ಸರ್ ಅವರು. ಅವ್ರು ಮಾಡಿರೋ ಯಾವುದೇ ಮೂವಿ ನೀವು ತಗೊಳ್ಳಿ, ಅದರಲ್ಲಿ ಕಾಮಿಡಿನೂ ಇರ್ತಿತ್ತು, ಜೊತೆಗೆ ಒಂದು ಮೆಸೇಜ್ ಇರ್ತಿತ್ತು. ಸೊ ನಾವು ಆ ಪ್ರಯತ್ನ ಪಟ್ಟಿದೀವಿ ಇಲ್ಲಿ ಇದರಲ್ಲಿ ಮಾಡಬೇಕು ಅನ್ಕೊಂಡಿರೋದು. ಈ ಒಂದು ಮೂವಿಯಲ್ಲಿ ಕಾಮಿಡಿ ಜೊತೆಗೆ ಒಂದು ಮೆಸೇಜ್ ಕೊಡುವಂತ ಒಂದು ಪ್ರಯತ್ನ ಪಟ್ಟಿದೀವಿ. ಇದಕ್ಕೆ ನಾವು ಕಾರ್ಪೊರೇಟ್ ಅಲ್ಲಿ Bangalore most of the one schedule ಶೂಟಿಂಗ್ ಎಲ್ಲ ಇಲ್ಲೇ ಮಾಡೋಣ ಅನ್ಕೊಂಡಿದ್ದೀವಿ, ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಅಲ್ಲಿ ನಡೆಯುವಂಥದ್ದು. ಹಾಗೆ village near by, Bangalore near by village ಅಲ್ಲಿ ಶೂಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡು ಎರಡು ಶೆಡ್ಯೂಲ್ ಅಲ್ಲಿ ನಾವು ಇದನ್ನ ಮಾಡಿ ಮುಗಿಸ್ಕೊಳ್ಳೋಣ ಅಂತ.
ಅಲ್ಲ, ಏನ್ ಮೆಸೇಜ್ ಆಕ್ಚುಲಿ ಕರೆಕ್ಟಾಗಿ?
ಆ ಮೆಸೇಜ್ ಅಂದ್ರೆ ಈಗ ನೀವು ಜನ ನೋಡಿದಾಗ ನಾವೇನಂತೀವಿ, ಕೆಲವರು ಒಂದು ಮೈಂಡ್ ಸೆಟ್ ಇರ್ತಾರೆ, ನಮ್ಮ ಕಾಲನೇ ಚೆನ್ನಾಗಿತ್ತು ಇರೋದು ಒಂದಿರುತ್ತೆ. ಇನ್ನೊಂದು ನೋಡ್ಕೊಂಡ್ರೆ ಈಗ ಮಾಡರ್ನ್ ವೆಸ್ಟರ್ನೈಸ್ ನಾವು ಅದನ್ನ ತಿಳ್ಕೊಬೇಕು, ಅದಕ್ಕೆ ಸೇರ್ಕೋಬೇಕು, ಅಪ್ಡೇಟ್ ಆಗ್ಬೇಕು ಅಂತ ಇರುತ್ತೆ. ಆದ್ರೆ ಎರಡಲ್ಲೂ ಒಳ್ಳೇದು ಅನ್ನಿರುತ್ತೆ, ಅದನ್ನ ತಗೊಂಡ್ರೆ ಜೀವನ ಅನ್ನೋದನ್ನ ತೋರಿಸುವಂತ ಮೆಸೇಜ್ ಕೊಡುವಂಥದ್ದು.
ಇದು ಭಾರ್ಗವ್ ಏನ್ ಕ್ಯಾರೆಕ್ಟರ್?
ಆ ಭಾರ್ಗವ್ರಿಗೆ ಇದು ಆ ಸ್ಟೋರಿ ಹೇಳಿದಾಗ ಇದ್ರ ಅವರೊಂದು ಚಾಲೆಂಜಿಂಗ್ ಅಂತಾನೆ ಇದೆ. ಯಾಕೆಂದ್ರೆ ಇದರಲ್ಲಿ ಅವರು ತಂದೆ ಪಾತ್ರವನ್ನು ಮಾಡ್ತಾ ಇದ್ದಾರೆ, ಹಾಗೆ ಮಗನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರ ಜೊತೆಗೆ ಅವ್ರದ್ದು ಇನ್ನೊಂದು ಆ ಕಾಲೇಜ್ ಡೇಸ್ ಒಂದೊಂದು ಗೆಟಪ್ ಇರುತ್ತೆ. ಹಾಗಾಗಿ 3 ಶೇಡ್ಸ್ ಇದೆ ಅವರಿಗೆ. ಸೊ ಅವ್ರಿಗೆ ಕಂಪ್ಲೀಟ್ ಥ್ರೂ ಔಟ್ ಜರ್ನಿ, ಒಬ್ಬ ಕಾಲೇಜ್ ಹುಡುಗನಿಂದವರೆಗೂ 50 ಇಯರ್ವರೆಗೂ ಇರುವಂತ ಒಂದು ಜರ್ನಿಯಲ್ಲಿ ನೀವು ನೋಡುವಂತ ಸಿಗುತ್ತೆ ಇದು ಇದರಲ್ಲಿ.
ಅಂದ್ರೆ ಒಂದೇ ಪಾತ್ರ ಮೂರು ಶೇಡ್ ಇರುತ್ತೆ?
ಇಲ್ಲ, 3 ಡಿಫ್ರೆಂಟ್, ಒಂದು ಡ್ಯೂಯಲ್ ರೋಲ್, Dual role.
ಡ್ಯುಯಲ್ ರೋಲ್. ಬೇರೆ ಯಾರೆಲ್ಲ ಇರ್ತಾರೆ?
ಇದರಲ್ಲಿ ಮೇನ್ ಕಲಾವಿದರು ಅಂತ ಹೇಳಿದ್ರೆ ಶ್ವೇತಾ ಅಂತ ಒಬ್ರಿದ್ದಾರೆ, ಅವರೊಬ್ರಿದ್ದಾರೆ. ಆಮೇಲೆ ಅದ್ರ ಜೊತೆಗೆ ಈಗ ಮೋನಿಕಾ ಅವರಿದ್ದಾರೆ, ಆರ ಒಬ್ರಿದ್ದಾರೆ, ಮತ್ತೆ ಚಾವಿ ಅವರಿದ್ದಾರೆ. ಯಾಕಂದ್ರೆ ಇದ್ರ ಇವ್ರಿಗೆ 3 ಶೇಡ್ ಇರೋದ್ರಿಂದ ಅವರಿಗೆ ಅನುಗುಣವಾಗಿ ನಾವು 4 ಜನ ಹೀರೋಯಿನ್ಗಳನ್ನ ಇದಕ್ಕೆ ಮೂವಿಲಿ ತಗೊಂಡಿದ್ದೀವಿ.
ಸಾಂಗ್ಗಳೆಲ್ಲ ಎಷ್ಟು?
ಇದ್ರಲ್ಲಿ 4 ಸಾಂಗ್ ಇದೆ, 4 ಸಾಂಗ್ ಮಾಡಿದೀವಿ. ಎಲ್ಲ ಹೀರೋಯಿನ್ಗೂ ಒಂದೊಂದು ಸಾಂಗ್ ಇರುತ್ತೆ, ಹಾಗಾಗಿ 4 ಸಾಂಗ್ ಇದೆ. ಸಾಂಗ್ಸ್ ಎಲ್ಲ ಆಲ್ರೆಡಿ ಬರ್ದ್ಬಿಟ್ಟು ಆಗಿದೆ. ಸೊ ಒಂದು ಇಂಪಾರ್ಟೆಂಟ್ ವಿಷಯ ಅದು ಯಾಕೆ ನೆನಪು ಮಾಡಿದ್ರು, ಒಂದ್ ರೌಂಡ್ ಆಫ್ ನಾವು ಡಿಸ್ಕಷನ್ ವಿತ್ ರಾಘಣ್ಣ ಸರ್ ಮತ್ತೆ ಸುಧಾರಾಣಿ ಅವ್ರ ಜೊತೆ ಆಗಿದೆ. ಸುಧಾರಾಣಿ ಅವ್ರು ಬರಬೇಕಿತ್ತು, ನನಗೆ ಬೆಳಗ್ಗೆ ಮೆಸೇಜ್ ಹಾಕೋದು, ಆಲ್ರೆಡಿ ಪ್ರೀ ಶೆಡ್ಯೂಲ್ ಇರೋದ್ರಿಂದ ನಾನು ಬರಕ್ ಆಗ್ತಾ ಇಲ್ಲ, ನಾನು ಈ ಮಂತ್ ಎಂಡ್ ವಾಪಸ್ ಬಂದಾಗ ಮೀಟ್ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದು ಪ್ರಾಮಿನೆಂಟ್ ರೋಲ್ ಅಲ್ಲಿ ನಾವು ಸುಧಾರಾಣಿ ಮತ್ತೆ ರಾಘಣ್ಣ ಅವ್ರನ್ನ ಈ ಮೂವಿಯಲ್ಲಿ ನೋಡ್ಬೋದು. ಆ ಮೂವಿ ಒಂದು ವೇಟೇಜ್ ಸಿಗುವಂಥದ್ದು, ಒಂದು ಟರ್ನಿಂಗ್ ಪಾಯಿಂಟ್ ಇರಬಹುದು. ಆ ಒಂದು ರೋಲ್ ಅಲ್ಲಿ ಅವರಿಬ್ಬರಿಗೂ ಅವ್ರನ್ನ ನಾವು ಕ್ಯಾಸ್ಟ್ ಮಾಡ್ತಾ ಇದೀವಿ.
ಏನಾಗಿರ್ತಾರೆ ಪ್ರಾಮಿನೆಂಟ್ ಅಂದ್ರೆ ಏನದು?
ಒಂದು ರಾಘಣ್ಣ ಸರ್ ಅವರನ್ನು ಒಂದು ಅಧಿಕಾರಿಯಾಗಿ ತೋರಿಸ್ತಾ ಇದೀವಿ, ಹಾಗೆ ಸುಧಾರಾಣಿ ಅವ್ರನ್ನ ಒಂದು ಡಾಕ್ಟರ್ ಆಗಿ ತೋರಿಸ್ತಾ ಇದೀವಿ. ಹಳ್ಳಿ ಜೋಡಿ ಬೆಂಗಳೂರು ಬಂದಾಗ ನೆಲೆ ನಿಲ್ಲೋದಕ್ಕೆ ಸಹಾಯ ಮಾಡುವಂತ ಒಂದು ಕ್ಯಾರೆಕ್ಟರ್ ಅಲ್ಲಿ ಅವರು ಅಭಿನಯಿಸ್ತಾ ಇದ್ದಾರೆ.
ಅಧಿಕಾರಿ ಅಂದ್ರೆ ಪೊಲೀಸ ಅಥವಾ?
ಅಧಿಕಾರಿ ಅಂದ್ರೆ ನಾವು ಒಂದು ಅಧಿಕಾರಿ ರಿಟೈರ್ ಆಗಿರುವಂತ ಅಧಿಕಾರಿ ಆಗಿರ್ಬೋದು, ಇದು ಡಾಕ್ಟರ್ ಆಗಿ ಆ ತರ ಇಟ್ಕೊಂಡಿದ್ದೀವಿ. ಸೊ ಒಂದು ಅಂದ್ರೆ ಸಮಾಜದಲ್ಲಿ ಒಂದು ಅತ್ಯುನ್ನತ ಪೊಸಿಷನ್ ಇರುವಂತವರು ಈ ಜೋಡಿ ಬಂದಾಗ ಅವ್ರಿಗೆ ಕಷ್ಟ ಇದ್ದಾಗ ಅವರನ್ನ ನೆಲೆ ನಿಲ್ಲೋದಕ್ಕೆ ಸಹಾಯ ಮಾಡುವಂತಹ ಒಂದು ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ ಅವರು.
ಶೂಟಿಂಗ್ ಎಲ್ಲ ಯಾವಾಗ?
ಈಗ ನಾನು ಹೇಳಿದಾಗೆ ಅಕ್ಟೋಬರ್ ಎಂಡ್ ನಾವು ಈಗ ನಡೀತಾ ಕರೆಂಟ್ ಪ್ರಾಜೆಕ್ಟ್ ಮುಗಿಸಿ ನಾವು ನವೆಂಬರ್ ಡಿಸೆಂಬರ್ಲಿ 2 ಶೆಡ್ಯೂಲ್ ಶೂಟ್ ಮಾಡೋಣ ಅನ್ಕೊಂಡಿದ್ದೀವಿ. ಲೊಕೇಶನ್ ಹಾಗೆ ಹೇಳಿದಾಗೆ ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಫುಲ್ ನಾವು ಬ್ಯಾಂಗ್ಳೂರಲ್ಲೇ ಮಾಡ್ತಾ ಇರೋದು. ಸೊ ಬೆಂಗಳೂರಿನ ಪಕ್ಕದ ಹಳ್ಳಿಗಳಲ್ಲಿ ನಾವು ಹಳ್ಳಿ ಶೂಟ್ಗಳನ್ನ ಮಾಡೋದು ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಏನ್ ರಿಯಲ್ ಇನ್ಸಿಡೆಂಟ್ ಬೇಸ್ಡಾ ಅಥವಾ ಕರೆಂಟ್ ಅಫೇರ್ಗೆ?
ಇಲ್ಲ, ಇದು ಕಾಲ್ಪನಿಕ ಕಥೆನೆ ಅಂತ ಹೇಳೋದು. ಈಗಿನ ಏನು ಪ್ರಚಲಿತ ಏನ್ ನಡೀತಾ ಇದೆ ಅದಕ್ಕೆ ಸಂಬಂಧಿಸಿದ ಹಾಗೆ ಒಂದು comedy way of selling the ಏನೋ ಮೆಸೇಜ್. ಈಗ ಇದು ನಮ್ಮ ಕಾಶಿನಾಥ್ ಅವರು ಅನ್ಕೊಂಡು ಮಾಡ್ಕೊಂಡಿದ್ದಂಥದ್ದನ್ನ ನಾವು ಫಾಲೋ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಸೊ ನೋಡೋದು ಒಂದು ಎಂಟರ್ಟೈನಿಂಗ್ ಮೂವಿ ಅಂದ್ರೆ ಎಂಟರ್ಟೈನಿಂಗ್ ಮೀಡಿಯಾ ಇರಬೇಕು. ಸೊ ಹಾಗಾಗಿ ಅದರಲ್ಲಿ ನಾವು ಒಂದು ಮೆಸೇಜ್ ಅನ್ನು ಇಟ್ಟು ತೋರಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ.